Hi friends, welcome to my channel. ಬನ್ನಿ ಫ್ರೆಂಡ್ಸ್, ನೂಡಲ್ಸ್ ಯಾವ ಥರ ಮಾಡೋದಂತ ನೋಡೋಣ. ಫಸ್ಟಿಗೆ ಇಲ್ಲಿ ನೂಡಲ್ಸ್ನ ಬೇಯಿಸಿಟ್ಕೊಂಡಿದ್ದೀವಿ. ಇದಕ್ಕೆ ಈರುಳ್ಳಿ, ಕರಿಬೇವು ಸೊಪ್ಪು ಮತ್ತು ತರಕಾರಿ ಏನಿದೆ, ಆಲೂಗೆಡ್ಡೆ, ಬ್ರೋಕ್ಲಿ, ಕ್ಯಾರೆಟು, ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ಹಾಕ್ಬೋದು, ಬಟಾಣಿ, ಹುಳ್ಳಿಕಾಯಿ ಕಟ್ ಮಾಡಿಟ್ಟಿದ್ದೀನಿ. ಸೈಡಿಗೆ ಬಾಣಲಿ ಕಾಯಕ್ಕಿಟ್ಟಿದ್ದೀನಿ. ಫ್ರೆಂಡ್ಸ್, ಈ ನೂಡಲ್ಸ್ಗೆ ಒಂದು ಎರಡು ಸ್ಪೂನ್ ಆಯಿಲ್ ಬೆಂದ ಮೇಲೆ ಎರಡು ಸ್ಪೂನ್ ಆಯಿಲ್ ಹಾಕಿ ಮಿಕ್ಸ್ ಮಾಡಿಟ್ಕೊಳ್ಳಿ. ಅದು ಉದ್ದುದ್ರಾಗಿರುತ್ತೆ. ಬಾಣಲಿ ಕಾದ ನಂತರ ಎಣ್ಣೆ ಹಾಕಿ ಜೀರಿಗೆ ಹಾಕಬೇಕು. ಜೀರಿಗೆ ಹಾಕಿದ ನಂತರ ಏನು ನಾವು ತರಕಾರಿ ಕಟ್ ಮಾಡಿಟ್ಟಿರ್ತೀವಲ್ಲ, ಆ ತರಕಾರಿ ಎಲ್ಲ ಫಸ್ಟ್ ಹಾಕಬೇಕು. ಫಸ್ಟ್ ಹಾಕಿ ಇದನ್ನು ಚೆನ್ನಾಗಿ ನಾವು ಹುರ್ಕೋಬೇಕು ಎಣ್ಣೆ ಒಳಗೆ. ಹೆಂಗೆ ತರಕಾರಿ ಬೇಯಬೇಕು ಇದರೊಳಗೆ ಎಣ್ಣೆಗೆ. ಒಂದು ಅರ್ಧ ಪರ್ಧ ಬೆಂದಾಗ ಇವಾಗ ತರಕಾರಿ ಚೆನ್ನಾಗಿ ಬಾಡಿಸ್ಕೊತಾ ಇರಬೇಕಾದ್ರೆ ಫಸ್ಟು ತರಕಾರಿ ಹಾಕಬೇಕು, ಆಮೇಲೆ ಈರುಳ್ಳಿ ಕಟ್ ಮಾಡಿದ್ರೆ ಈರುಳ್ಳಿ ಹಾಕಬೇಕು. ಇವಾಗ ಈರುಳ್ಳಿ ಹಾಕ್ತಿದ್ದೀನಿ. ಈರುಳ್ಳಿ ಹಾಕಿದ್ಮೇಲೆ ಈರುಳ್ಳಿನೂ ಕೂಡ ಚೆನ್ನಾಗಿ ಇದರೊಳಗೆ ನಾವು ಫ್ರೈ ಮಾಡ್ಕೋಬೇಕು. ಅದು ಕೂಡ ಈರುಳ್ಳಿ ತರಕಾರಿ ಎಲ್ಲ ಅರ್ಧದಷ್ಟು ಬೆಂದರೆ ಸಾಕಾಗುತ್ತೆ. ಎಲ್ಲ ಒಗ್ಗರಣೆಗೆ ಬೇಯಬೇಕು. ಇವಾಗ ನೋಡಿ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದರೊಳಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಎಲ್ಲ ಹೊಂದ್ಕೋಬೇಕು. ಆ ರೀತಿ ಎಣ್ಣೆಗೇನೆ ಇವೆಲ್ಲ ಫ್ರೈ ಆಗಬೇಕು ನಮಗೆ. ಇವಾಗ ನಾವು ಇದು ಅರ್ಧ ಬೆಂದಾದ ನಂತರ ಇದರೊಳಗೆ ನೀವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು ಇದರೊಳಗೆ. ನೋಡಿ, ಇವಾಗ ನಾನು ಉಪ್ಪು ಹಾಕ್ತಿದ್ದೀನಿ. ನಾನಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಯಾಕೆ ನೂಡಲ್ಸ್ಗೆ ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಇದಕ್ಕೆ ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ. ಮತ್ತು ಒಂದು ಕಾಲು ಟೀ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಬೇಕು ಇದರೊಳಗೆ. ಅರಿಶಿನ ಪುಡಿ, ಉಪ್ಪು ಎಲ್ಲ ನೀಟಾಗಿ ಅದು ಮಿಕ್ಸ್ ಆಗಬೇಕು. ಇದು ಚೆನ್ನಾಗಿ ಮಿಕ್ಸ್ ಆದ ನಂತರ ಇದರೊಳಗೆ ನೋಡಿ, ಇನ್ನು ಫ್ರೈ ಆಗಬೇಕಿದು ನೀಟಾಗಿ. ಫ್ರೈ ಆದಮೇಲೆ ಇದರೊಳಗೆ ನಾವು ಖಾರದ ಪುಡಿ ಹಾಕಬೇಕು. ನೀಟಾಗಿ ಅದೇನಾಗುತ್ತೆ ಗೊತ್ತಾ, ನಿಮ್ಗೆ ಗೊತ್ತಾಗುತ್ತೆ ಸ ಏನು ನಾವು ಕಟ್ ಮಾಡಿ ಹಾಕಿದ್ದೀವಿ ತರಕಾರಿ ಅದೆಲ್ಲ ಬೆಂದ ಮೇಲೆ ಸ್ವಲ್ಪ ಆಗುತ್ತೆ. ಈ ಈ ಸಮಯದಾಗೆ ಇದರೊಳಗೆ ಖಾರದ ಪುಡಿ ಹಾಕಬೇಕು. ಹಾಗೆ ನಾವು ಮ್ಯಾಗಿ ತಗೊಂಡಿರ್ತೀವಲ್ಲ ನೂಡಲ್ಸು, ನೂಡಲ್ಸ್ ಮಸಾಲ ಕೊಟ್ಟಿರ್ತಾರೆ, ಆ ನೂಡಲ್ಸ್ ಮಸಾಲನೂ ಕೂಡ ಇದ್ರೊಳಗೆ ಹಾಕಬೇಕು. ನಾನು ಇದರೊಳಗೆ ಎರಡು ಪ್ಯಾಕೆಟ್ ನೂಡಲ್ಸ್ ಮಸಾಲ ಹಾಕಿದ್ದೀನಿ. ಎರಡು ಪ್ಯಾಕೆಟ್ ನೂಡಲ್ಸ್ ಮಸಾಲ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ಅದೆಲ್ಲ ಪಲ್ಯಕ್ಕೆ ಮಸಾಲ ಹಿಂಡಬೇಕು ಮತ್ತು ಮಸಾಲದ ಇರೋ ಹಸಿ ವಾಸನೆ ಕೂಡ ಹೋಗಬೇಕು. ಆ ರೀತಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಇದರೊಳಗೆ ಬೆಂದಿರೋ ಅಂಥ ನೂಡಲ್ಸ್ ಕೂಡ ನಾವು ಹಾಕ್ಕೋಬೇಕು. ಚೆನ್ನಾಗಿ ನಿಮ್ಗೆ ಗೊತ್ತಾಗುತ್ತೆ, ಸ್ವಲ್ಪ ಎಣ್ಣೆ ಇದ್ರೊಳಗೆ ಆಯಿಲ್ ಬಿಟ್ಕೊಳುತ್ತೆ ಫ್ರೆಂಡ್ಸ್. ನಾವೇನು ವೆಜಿಟೇಬಲ್ಸ್ ಹಾಕಿದ್ದೀವಿ, ವೆಜಿಟೇಬಲ್ಸಿಂದ ಆಯಿಲ್ ಬಿಟ್ಕೊಳುತ್ತೆ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ಇದು ಬೆಂದಿದೆ ಅಂತ. ಅದೆಲ್ಲ ಹಸಿ ವಾಸನೆ, ಆಯಿಲ್ ಬಿಟ್ಕೊಂತು ಅಂದರೆ ನಿಮ್ಗೆ ಹಸಿ ವಾಸನೆ ಇರಲ್ಲ ಅಂತ. ಆಯಿಲೆಲ್ಲ ಬಿಟ್ಕೊಂಡ ಮೇಲೆ ನಾವೇನು ಬೇಯಿಸಿ ಸೋಯಾ ಸಾಸ್ ಹಾಕ್ಬೇಕು ಇದಕ್ಕೆ. ನಾನೊಂದು ಟೂ ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್ ಹಾಕಿದ್ದೀನಿ.
ಸೋಯಾ ಸಾಸ್ ಕೂಡ ಚೆನ್ನಾಗಿ ಮಿಕ್ಸ್ ಆದ ನಂತರ ಕೆಚಪ್ ಹಾಕ್ಕೋಬೇಕು, ಟೊಮೊಟೊ ಕೆಚಪ್ಪು. ಟೊಮೊಟೊ ಕೆಚಪ್ ನಾನು ಜಾಸ್ತಿ ಹಾಕಲ್ಲ, ಸ್ವಲ್ಪನೇ ಹಾಕ್ತೀನಿ, ಯಾಕೆಂದರೆ ಸ್ವೀಟ್ ಬಂದ್ಬಿಡುತ್ತೆ ಅಂತೇಳಿ. ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು ನಾವು. ಮಿಕ್ಸ್ ಮಾಡಿದ್ಮೇಲೆ ನಾವೇನು ಬೇಯಿಸಿಟ್ಟಿದ್ದೀವಲ್ಲ ನೂಡಲ್ಸ್ನ, ಅದನ್ನು ಇದ್ರೊಳಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ ಇದನ್ನು. ತುಂಬ ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್, ಒಂದ್ಸರಿ ಟ್ರೈ ಮಾಡಿ ನೋಡಿ. ಹೋಟೆಲ್ ಸ್ಟೈಲಲ್ಲೇ ಶೈಲಿಯಲ್ಲೇ ಆಗುತ್ತೆ ಇದು. ನೋಡಿ, ಎರಡು ಎರಡು ಸ್ಪೂ ಇದು ತಗೊಂಡು ಮಿಕ್ಸ್ ಮಾಡ್ಕೊಳ್ಳಿ ನೀವು ಸ್ಪೂನ್ಸು. ಎರಡು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಂಡ್ರೆ ನೀಟಾಗಿ ಸ್ಪೂ ಸ್ಪೂನಲ್ಲಿ ಮಿಕ್ಸ್ ಆಗುತ್ತೆ. ನಾವೇನು ವೆಜಿಟೇಬಲ್ಸ್ ಕಟ್ ಮಾಡಿ ಗ್ರೇವಿ ಮಾಡ್ಕೊಂಡು ಆ ಗ್ರೇವಿ ಮತ್ತು ನೂಡಲ್ಸ್ ಎರಡು ಮಿಕ್ಸಪ್ ಆಗಬೇಕು. ಇದು ಇವಾಗ ವೆಜ್ ನೂಡಲ್ಸ್ ಆಯಿತು ಫ್ರೆಂಡ್ಸ್. ನೀವು ಯಾರು ವೆಜ್ ತಿಂತೀರೋ ಅವ್ರಿಗೆ ಇದರಲ್ಲಿ ಮಿಕ್ಸ್ ಮಾಡಿದ್ಮೇಲೆ ತೆಗೆದಿಟ್ಕೊಬಿಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದ್ಮೇಲೆ ಇದನ್ನು ತೆಗೆದಿಟ್ಕೊಬಿಡಿ. ಇದಕ್ಕೆ ಎಗ್ ನೂಡಲ್ಸ್ ಮಾಡೋದು ಯಾವ ರೀತಿ ಅಂತ ಹೇಳ್ತೀನಿ. ಇದೆಲ್ಲ ಮಿಕ್ಸ್ ಆದ ನಂತರ ಕೊತ್ತಂಬರಿ ಸೊಪ್ಪು ಹಾಕಿ ತೆಗೆದಿಟ್ಕೊಂಡು ಮಿಕ್ಕಿರೋ ನೂಡಲ್ಸ್ಗೆ ಒಂದು ನೀವು ಎಷ್ಟು ಎಗ್ ಹಾಕಬೇಕು ಅಂತ ಇಷ್ಟ ಇರುತ್ತೋ ಅಷ್ಟು ಎಗ್ನ ಒಂದು ಪ್ಯಾನ್ ಇಟ್ಬಿಟ್ಟು ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎಗ್ಸ್ ಒಡೆದು ಹಾಕ್ಬಿಟ್ಟು ಎಗ್ಸ್ನ ಈ ಥರ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ನೀವು ಅಲ್ಲಿ ಏನು ಮಿಕ್ಸಪ್ ಮಾಡಿದ್ದೀರಲ್ಲ ನೂಡಲ್ಸು, ಆ ಮಿಕ್ಸ್ ನೂಡಲ್ಸ್ಗೆ ಈ ಎಗ್ ಫ್ರೈನ ಅದ್ರೊಳಗೆ ಹಾಕ್ಬಿಡಿ. ನೀಟಾಗಿ ಫ್ರೈ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಇತ್ತ ವೆಜ್ ನೂಡಲ್ಸು ಆಗುತ್ತೆ, ಈ ಕಡೆ ಎಗ್ ನೂಡಲ್ಸು ಆಗುತ್ತೆ. ಎಗ್ ತಿನ್ನೋರ್ಗೆ ಎಗ್ ನೂಡಲ್ಸ್ ಕೊಡ್ಬೋದು, ವೆಜ್ ತಿನ್ನೋರ್ಗೆ ವೆಜ್ ನೂಡಲ್ಸ್ ಕೊಡ್ಬೋದು. ಒಂದೇ ಅಟ್ ಎ ಟೈಮ್ ಒಂದೇ ಟೈಮಲ್ಲಿ ಎರಡು ಥರ ತಿಂಡಿ ನಾವು ಮಾಡ್ಬೋದು. ಫ್ರೆಂಡ್ಸ್, ನಿಮ್ಗೆ ಏನಾದರೂ ಈ ಈ ಅಡುಗೆ ಇಷ್ಟ ಆದರೆ ದಯವಿಟ್ಟು ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಸಪೋರ್ಟ್ ಮಾಡಿ friends. Thank you for watching. Taste ಮಾತ್ರ ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ friends. Have a nice day. Thank you.